Hi friends, welcome to Achiever's Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, ಗ್ರಾಮ ಆಡಳಿತಾಧಿಕಾರಿ villageaccountant ಈ ಹುದ್ದೆಗೆ ಪ್ರಪ್ರಥಮ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಮಾಡ್ತಿದ್ದಾರೆ. ಇದನ್ನ KEA Karnataka ಪರೀಕ್ಷಾ ಪ್ರಾಧಿಕಾರ ಏನಿದೆ ಅದರಿಂದ ನಡೆಸಲಾಗ್ತಾ ಇದೆ. ಡಿಸೆಂಬರ್ ಇಂದಾನು ಕೂಡ ಇದಕ್ಕೆ ಆಂಟಿಸಿಪೇಷನ್ ಇತ್ತು ಈ ಪರೀಕ್ಷೆನ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಇವಾಗ ಅಧಿಕೃತವಾಗಿ ಅಧಿಸೂಚನೆ ಬಂದಿದೆ. ಸೊ ಅದರ ಬಗ್ಗೆ ಹೆಚ್ಚು ಮಾಹಿತಿ ಮತ್ತು ಇದು ಯಾವ ರೀತಿಯಾದಂತಹ ಹುದ್ದೆ ಇರುತ್ತೆ, ಜಾಬ್ ಪ್ರೊಫೈಲ್ ಯಾವ ರೀತಿ ಇರುತ್ತೆ, ಹಾಗೆ ಸುಮಾರು ಜನಕ್ಕೆ ಸಿಲೆಬಸ್ ನಲ್ಲಿ ಗೊಂದಲ ಇತ್ತು. ಹಲವಾರು ಜನ ಕೇಳ್ತಾ ಇದ್ರಿ, ಸರ್ ಯಾವ ಸಿಲೆಬಸ್ ನ ಓದ್ಬೇಕು, ಯಾವ ಪುಸ್ತಕವನ್ನ ಓದ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಎಲ್ಲ ಗೊಂದಲಕ್ಕೆ ನಾನು ಇವತ್ತು ಈ ವಿಡಿಯೋ ಮುಖಾಂತರ ಉತ್ತರವನ್ನ ಕೊಡ್ತಾ ಹೋಗ್ತೇನೆ. ಸೊ ಈ ವಿಡಿಯೋನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜಾಬ್ ಪ್ರೊಫೈಲ್ ಯಾವ ತರ ಇರುತ್ತೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಅಂದ್ರೆ ಶೈಕ್ಷಣಿಕ ಅರ್ಹತೆ, ಸರ್ ಡಿಪ್ಲೊಮಾ ಮಾಡಿದವರು ಬರೀಬಹುದಾ ಅಂತ ಕೇಳ್ತಾ ಇದ್ರಿ. ಸೊ ಅದೆಲ್ಲದಕ್ಕೂ ಕೂಡ ಆನ್ಸರ್ ಹೇಳ್ತೀನಿ. ಏಜ್ ಲಿಮಿಟ್, ವಯೋಮಿತಿ ಏನಿರ್ಬೇಕು, ಅಪ್ಲಿಕೇಶನ್ ಫೀಸ್ ಏನಿರ್ಬೇಕು, ಹಾಗೆ ಈ ಹುದ್ದೆ ವರ್ಗೀಕರಣ ಎಷ್ಟಿದೆ. ಒಟ್ಟಾರೆ 1000 ಹುದ್ದೆಗಳಿದೆ ಹೌದು, ಆದ್ರೆ ಶಿವಮೊಗ್ಗ ಜಿಲ್ಲೆಯವರಿಗೆ ಎಷ್ಟಿದೆ, ಬೇರೆ ಬೇರೆ ಯಾವ ರೀತಿ ಜಿಲ್ಲೆಗಳಲ್ಲಿ ಎಷ್ಟಿರುತ್ತೆ ಹುದ್ದೆಗಳು, ಅಂದ್ರೆ ನಿಮ್ಮ ಕೆಟಗರಿಗೆ ಎಷ್ಟು ಹುದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ನಿಮ್ಗೆ ಹೇಳ್ತೀನಿ. ಹಾಗೆ ಕೊನೆಯ ದಿನಾಂಕ ಹೇಗಿದೆ, ಮತ್ತೆ ಎಲ್ಲದಕ್ಕಿಂತ ಪ್ರಮುಖವಾಗಿ ಸಿಲೆಬಸ್, ನೀವೆಲ್ಲರಿಗೂ ಇರುವಂತಹ ಗೊಂದಲವನ್ನ ಕ್ಲಿಯರ್ ಮಾಡ್ತಾ ಹೋಗ್ತೇನೆ. ಸೊ ಸಿಲೆಬಸ್ ಮುಖಾಂತರ ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಹಾಗೆ ನಾನು ನಿಮ್ಗೆ ತಯಾರಿ ಸಲಹೆಗಳನ್ನ ಕೂಡ ಕೊಡ್ತೇನೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಮೊದಲನೇದಾಗಿ ಹುದ್ದೆ ವರ್ಗಿ ಯಾವ ತರ ಇರುತ್ತೆ ಅಂತ ನೋಡಿ. ಸೊ ಒಬ್ಬ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಕಮಿಷನರ್ ಇರ್ತಾರೆ ಅಥವಾ ಡೆಪ್ಯೂಟಿ ಕಮಿಷನರ್ ಇರ್ತಾರೆ. ಸೊ ಅವರ ಕೆಳಗಡೆ ಅಸಿಸ್ಟೆಂಟ್ ಡೆಪ್ಯೂಟಿ ಕಮಿಷನರ್ ಇರ್ತಾರೆ. ಸೊ ಅವರ ಅಂಡರ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕೆಲಸ ಮಾಡ್ತಿರ್ತಾರೆ. ಸೊ ಅವರ ಅಂಡರ್ ಅಲ್ಲಿ ತಾಲೂಕ್ ಲೆವೆಲ್ ನಲ್ಲಿ ತಹಸೀಲ್ದಾರ್ಗಳು ಕೆಲಸ ಮಾಡ್ತಿರ್ತಾರೆ. ಸೊ ತಹಸೀಲ್ದಾರ್ನ ಕೆಳಗೆ ರೆವೆನ್ಯೂ ಇನ್ಸ್ಪೆಕ್ಟರ್ ಅಂತ, ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ರೆವೆನ್ಯೂ ಇನ್ಸ್ಪೆಕ್ಟರ್ ಅನ್ನ ಕರೀತಿರ್ತಾರೆ. ಸೊ ಈ ರೆವೆನ್ಯೂ ಇನ್ಸ್ಪೆಕ್ಟರ್ ನ ಕೆಳಗೆ ಬರುವಂತಹ ಹುದ್ದೆ villageaccountant ಆಗಿರುತ್ತೆ. ಸೊ villageaccountant ಕೇವಲ ಒಂದು ಹಳ್ಳಿ ಕೂಡ ಆಗಿರ್ಬೋದು ಅಥವಾ ಹಲವೊಂದು ಗ್ರೂಪ್ ಆಫ್ ವಿಲೇಜಸ್ ಕೂಡ ಆಗಿರ್ಬೋದು. ಸೊ ಅದಕ್ಕೆ ಮುಖ್ಯರಾಗಿರ್ತಾರೆ villageaccountant. ಅವರು ಯಾರಿಗೆ ರಿಪೋರ್ಟ್ ಮಾಡ್ಬೇಕಂದ್ರೆ ರೆವೆನ್ಯೂ ಇನ್ಸ್ಪೆಕ್ಟರ್ ಗೆ. ಸೊ ಇದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಗೆ ಬರುತ್ತೆ. ಸೊ ತುಂಬಾ ಅತ್ಯುತ್ತಮ ಹುದ್ದೆ. ಸೊ ಇದನ್ನ ಯಾವ ರೀತಿ ಇರುತ್ತೆ, ಸೊ ಈ ತರ ಜಾಬ್ಸ್ ನೀವು ನೋಡಿರ್ತೀರಾ, ಯಾರಿಗೆ ರಿಪೋರ್ಟ್ ಮಾಡ್ಬೇಕು, ಸೊ ಯಾವ ತರ ಹುದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ನೀವು ವಿಲೇಜ್ ನಲ್ಲಿ ಕೆಲಸ ಮಾಡೋದ್ರಿಂದ ಸೊ ನಿಮ್ಗೆ ಒಳ್ಳೆ ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶ ಇರತ್ತೆ ಈ ಹುದ್ದೆಯಲ್ಲಿ. ಸೊ ಹಾಗಾದ್ರೆ ಈ ಅಧಿಸೂಚನೆಯನ್ನ ನಾವು ನೋಡೋಣ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನ್ KEA ಇಂದ ಸೊ 20ನೇ ತಾರೀಕು ಇದೆ, 20 ಫೆಬ್ರವರಿಗೆ ನೋಟಿಫಿಕೇಶನ್ ಆಗಿದೆ. ಸೊ ಹಾಗಾದ್ರೆ ಈ ನೇಮಕಾತಿ ಅಧಿಸೂಚನೆ ನೋಡಿ. ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ಅಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಉಳಿಕೆ ಮೂಲ ವೃಂದ ಅಂದ್ರೆ ರೆಸಿಡ್ಯೂಯಲ್ ಪೇರೆಂಟ್ ಕೆಡಾರ್ ಅಂತ ಏನ್ ಕರಿತೀವಿ, ಹಾಗೂ ಕಲ್ಯಾಣ ಕರ್ನಾಟಕ ಏನು KK ಅಂತ ಕರಿತೇವೆ. ಸೊ ಅದರಲ್ಲಿ ಹುದ್ದೆಯಲ್ಲಿರುವಂತಹ 1000 ಗ್ರಾಮ ಆಡಳಿತಾಧಿಕಾರಿ ಅಂದ್ರೆ villageaccountant ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಸೊ ಎಷ್ಟು ಹುದ್ದೆ ಇದೆ ಒಟ್ಟಾರೆ ಅಂದ್ರೆ 1000 ವೇಕೆನ್ಸೀಸ್ ಇದೆ. ಸೊ ವೇತನ ಶ್ರೇಣಿ ಏನಿರುತ್ತೆ ಅಂದ್ರೆ 21,400 ರೂಗಳಿಂದ 42,000 ರೂ ತನಕ ಕೂಡ ಅವರ ವೇತನ ಇರುತ್ತೆ ಅಂತ ಹೇಳ್ತೀವಿ.
ಸೊ ಹಾಗಾದ್ರೆ ಶೈಕ್ಷಣಿಕ ಅರ್ಹತೆ, ಸೊ ಸುಮಾರು ಜನ ಕೇಳ್ತಾ ಇದ್ರಿ ಯಾರ್ಯಾರು ಅರ್ಹರಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದಕ್ಕೆ ದ್ವಿತೀಯ PUC ಆಗಿರ್ಬೇಕು. ಸೊ ಸೆಕೆಂಡ್ PUC ಯಾರ್ಯಾರು ಆಗಿದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸರ್ ಏನ್ ಸರ್ ಇದು PUC ಮೇಲಿದೆ, ಸೊ ಈ ತರ ಇದೆ ಅಂತ ಹೇಳ್ಬಿಟ್ಟು ನೀವು ಸಿಲೆಬಸ್ ನಮಗೆ ಗೊತ್ತಿಲ್ಲ ಸರ್ ಸರಿಯಾಗಿ, ನಾವು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಹೇಳ್ಬೇಡಿ. ಯಾಕಂತಂದ್ರೆ ಇದು ಪರೀಕ್ಷೆಗಳು ಪ್ರಪ್ರಥಮ ಬಾರಿಗೆ ಆಗ್ತಾ ಇದೆ villageaccountant ಗೆ. ಸೊ ಇದುವರೆಗೂ ನೇರ ನೇಮಕಾತಿಯನ್ನ ಮಾಡಲಾಗ್ತಾ ಇತ್ತು. ಸೊ ಸೆಕೆಂಡ್ PUC ಆಗಿದೆ, ಇದರ ಮತ್ತೆ ತತ್ಸಮಾನ ವಿದ್ಯಾರ್ಹತೆಯನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾದ್ರೆ ತತ್ಸಮಾನ ವಿದ್ಯಾರ್ಹತೆ ಯಾವ್ದ್ಯಾವ್ದು ಸೆಕೆಂಡ್ PUC ಗೆ ಅಂದ್ರೆ, ಒಂದು CBSE ಅಥವಾ ICSE board ನಲ್ಲಿ ಓದಿರುವಂತಹ 12ನೇ ಕ್ಲಾಸಿನ ಪರೀಕ್ಷೆ ಪಾಸ್ ಆಗಿದ್ದವರು ಕೂಡ ಅರ್ಹರಿರ್ತಾರೆ. ಅಥವಾ ರಾಜ್ಯ ಸರ್ಕಾರದ ಮಂಡಳಿಗಳಿಂದ ನಡೆಸುವಂತಹ 12ನೇ ಕ್ಲಾಸ್ನ ಪರೀಕ್ಷೆಗಳಿಗೂ ಕೂಡ ಅರ್ಹರಿರ್ತಾರೆ. ಇನ್ನು National Institute of Open Schooling NIOS ಅಂತ ಏನ್ ಕರಿತೇವೆ, ಸೊ NIS ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಅಥವಾ HSC ಮಾಡಿದ್ರು ಕೂಡ, ಅಂದ್ರೆ ಹೈಯರ್ ಸೆಕೆಂಡರಿ ಲೆವೆಲ್ ಎಕ್ಸಾಮ್ ನ ಕ್ಲಿಯರ್ ಮಾಡಿದ್ರು ಕೂಡ ಒಂದಿಷ್ಟು ಜನ ಓಪನ್ ಸ್ಕೂಲಿಂಗ್ ಅನ್ನ ಮಾಡಿರ್ತಾರೆ, ಅಂದ್ರೆ ಕರೆಸ್ಪಾಂಡೆನ್ಸ್ ಅಲ್ಲಿ ಸ್ಕೂಲಿಂಗ್ ಅನ್ನ ಮಾಡಿರ್ತಾರೆ. ಸೊ ಅವರು ಕೂಡ ಅರ್ಹರಿರ್ತಾರೆ. ಬಟ್ ಅವರಿಗೆ ಈ NIOS certificate ನ ಏನು ಲಭ್ಯತೆ ಇರಬೇಕಾಗತ್ತೆ. ಜೊತೆಗೆ ನೋಡಿ, ತುಂಬಾ ಇಂಪಾರ್ಟೆಂಟ್, 3 ವರ್ಷಗಳ ಡಿಪ್ಲೊಮೊ. ಸೊ ಯಾರ್ಯಾರು ಡಿಪ್ಲೊಮೊ ಸ್ಟೂಡೆಂಟ್ಸ್ ನೋಡ್ತಾ ಇದ್ದೀರಾ, ಸೊ ಅವ್ರೆಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಸೊ 3 ವರ್ಷಗಳ ಡಿಪ್ಲೊಮೊ ಅಥವಾ ಒಂದಿಷ್ಟು ಜನ SLC ಮಾಡಾದ್ಮೇಲೆ ITI ಮಾಡಿರ್ತಾರೆ, SLC plus ITI, ಅಥವಾ 2 ವರ್ಷಗಳ ITI course ಓದಿರೋರು ಕೂಡ, ಮತ್ತೆ 2 ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ ಅಂತ ಏನ್ ಕರಿತೇವೆ. ಸೊ ಇದನ್ನ ಯಾವ್ದೇ ಓದಿದ್ರು ಕೂಡ ನೀವು ಅರ್ಹರಿರ್ತೀರಾ ಈ ಪರೀಕ್ಷೆಯನ್ನ ಬರೀಲಿಕ್ಕೆ. ಸೊ ಯಾರ್ಯಾರಾದ್ರೂ ಒಂದು ಸೆಕೆಂಡ್ PUC students ಅಥವಾ CBSE ICSE students, National Institute of Open Schooling ಅಲ್ಲಿ NIOS certificate ತಗೊಂಡಿರೋ ಸ್ಟೂಡೆಂಟ್ಸ್ ಅಥವಾ ಡಿಪ್ಲೊಮೊ ಸ್ಟೂಡೆಂಟ್ಸ್ ಅಥವಾ 10th plus ITI ಓದಿರುವಂತವ್ರು ಕೂಡ ಅರ್ಹರಿರ್ತಾರೆ ಈ ಎಕ್ಸಾಮ್ ಅನ್ನ ಬರೆಯಕ್ಕೆ. ಸೊ ಎಲ್ರೂ ಕೂಡ ಬರಿಬಹುದು, ಎಲ್ರದು ಕೂಡ ಸೆಕೆಂಡ್ PUC ಅಥವಾ ಅದರ ತತ್ಸಮಾನ ವಿದ್ಯಾರ್ಹತೆ ಇರುತ್ತೆ. ಸೊ ಎಲ್ರೂ ಕೂಡ ಈ ಎಕ್ಸಾಮ್ ಅನ್ನ ಬರೀರಿ ಅಂತ ಹೇಳ್ತಾ ಸೊ ಮುಂದಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಇದಕ್ಕೆ ವಯೋಮಿತಿ ಏನಿರ್ಬೇಕು ಅಂತ ಅಂದ್ರೆ ಏಜ್ ಲಿಮಿಟ್. ಸರ್ ನಮ್ಗೆ ಆಲ್ರೆಡಿ 30+ ಆಗ್ಬಿಟ್ಟಿದೆ ಸರ್, ಯಾವ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಸರ್ ಅಂತ ಹೇಳ್ತಿದ್ರಿ. ಸೊ ಸ್ನೇಹಿತರೆ, ಇದಕ್ಕೆ ಏಜ್ ಲಿಮಿಟ್ ನೋಡಿ, ಮಿನಿಮಮ್ 18 ವಯಸ್ಸಾಗಿರ್ಬೇಕು. ಮ್ಯಾಕ್ಸಿಮಮ್ ಜನರಲ್ ಕೆಟಗರಿ ಅವರಿಗೆ 35 ವಯಸ್ಸಾಗಿರ್ಬೇಕು. ಸೊ ಹಾಗಾದ್ರೆ OBC ಪ್ರವರ್ಗ 1, 2 A, 3A, 3B ಏನ್ OBC ಅಂತ ಕರಿತೇವೆ, ಸೊ ಅವರಿಗೆ 38 ವಯಸ್ಸು ತನಕ ಅವಕಾಶ ಇರುತ್ತೆ. ಹಾಗೆ SC ST ಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 40 ವಯಸ್ಸು ತನಕ ಅವಕಾಶ ಇರುತ್ತೆ. ಇದರಲ್ಲಿ ಅಗೇನ್ ಸಡಲಿಕೆ ಕೂಡ ಇರುತ್ತೆ. ಸೊ ಸ್ನೇಹಿತರೆ, ಏಜ್ ಲಿಮಿಟ್ ನಿಮಗೆ ಗೊತ್ತಾಯ್ತು ಅನ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದಕ್ಕೆ ಎಲಿಜಿಬಲ್ ಇರ್ತೀರಾ. ಸೊ ಹಾಗಾದ್ರೆ ಈ ಏಜ್ ಗ್ರೂಪ್ ನಲ್ಲಿರೋರು ಏನಿರ್ತೀರಾ ಎಲ್ಲರೂ ಕೂಡ ಅಪ್ಲೈ ಮಾಡಿ ಅಂತ ಹೇಳ್ತಾ ಸೊ ಮುಂದಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ನೀವು ಗಮನಿಸಬೇಕು ಏನು ಅಂದ್ರೆ ಪಾವತಿಸಿದ ಶುಲ್ಕವನ್ನ ಹಿಂದಿರುಗಿಸಲಾಗುವುದಿಲ್ಲ ಅಂತ ಹೇಳ್ಬಿಟ್ಟು ಮೊದ್ಲೇ ಕೊಟ್ಟಿದ್ದಾರೆ. ಸೊ ಸರ್, ನಾನು ಆಲ್ರೆಡಿ ಫೀಸ್ ಪೇ ಮಾಡ್ಬಿಟ್ಟೆ, ನಂಗೆ ರೀಫಂಡ್ ಆಗ್ಬೇಕು, ಆತರ ಏನು ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಅದನ್ನ ಮೊದಲೇ ಅವರು ಅಧಿಕೃತ ಅಧಿಸೂಚನೆಯಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಸೊ ಸ್ನೇಹಿತರೆ, ಈಗ ಹುದ್ದೆಗಳ ವರ್ಗೀಕರಣ ಯಾವ ತರ ಇದೆ ಅಂತ ಹೇಳ್ಬಿಟ್ಟು, ಸೊ ನಿಮಗೆ 1000 ವೇಕೆನ್ಸೀಸ್ ಇದೆ ಗೊತ್ತು, ಬಟ್ ನೀವು ಅದನ್ನ ವರ್ಗೀಕರಣ ನೋಡಿದ್ರೆ ನಿಮಗೆ ಎಷ್ಟು ಪೋಸ್ಟ್ ಎಲಿಜಿಬಲ್ ಇರ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗತ್ತೆ. ಉದಾಹರಣೆಗೆ ನಾನು ನಿಮಗೆ ಇಲ್ಲಿ ಕ್ರಮ ಸಂಖ್ಯೆ 8 ಶಿವಮೊಗ್ಗ ಜಿಲ್ಲೆಯ ಒಂದು ಉದಾಹರಣೆಯನ್ನ ತೆಗೆದುಕೊಂಡಿದ್ದೀನಿ. ಸೊ ಇದು ನೀವು ವೆಬ್ಸೈಟ್ ಹೋದ್ರೆ, KEA website ಹೋದ್ರೆ ಆ villageaccountant notification ನ ಒಂದು ನೇಮಕಾತಿ ಅಂತ ಒಂದು ಕಾಲಂ ಬರುತ್ತೆ. ಸೊ ಅದರ ಒಳಗೆ ಹೋದ್ರೆ ಮೊಟ್ಟ ಮೊದಲ ಬಾರಿಗೆ ಅನುಬಂಧ ಅಂತ ಹೇಳ್ಬಿಟ್ಟು ಇದನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಷ್ಟು ವೇಕೆನ್ಸೀಸ್ ಇದಾವೆ ಅಂತ ಸೊ ಜಿಲ್ಲಾವಾರು ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟಾರೆ 31 ಹುದ್ದೆಗಳಿದಾವೆ. ಸೊ 1000 ವೇಕೆನ್ಸೀಸ್ ಅಲ್ಲಿ 31 ಪೋಸ್ಟ್ ಯಾವ ಜಿಲ್ಲೆಯಲ್ಲಿದೆ? ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೊ ನೀವು ಉದಾಹರಣೆಗೆ ನೀವು 2A ಕೆಟಗರಿಗೆ ಸೇರ್ತೀರಾ ಅಂತ ಅನ್ಕೊಳ್ಳೋದಾದ್ರೆ, ಸೊ 2A ಕೆಟಗರಿಗೆ ಪ್ರತ್ಯೇಕವಾಗಿ ಎಷ್ಟು ಹುದ್ದೆ ಇದೆ ಅಂತ ಹೇಳಿದ್ರೆ, ಸಾಮಾನ್ಯ ಅಭ್ಯರ್ಥಿ ಯಾವುದೇ ರೀತಿ ರಿಸರ್ವೇಶನ್ ಇಲ್ಲ ಅಂತವ್ರದ್ದು ಒಂದು ಪೋಸ್ಟ್ ಇದೆ. ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ 2 ಪೋಸ್ಟ್ ಇದೆ. ಗ್ರಾಮೀಣ ಅಭ್ಯರ್ಥಿ ಯಾರಿಗೆ ಗ್ರಾಮೀಣ ಸರ್ಟಿಫಿಕೇಟ್ ಇರುತ್ತೆ ಅವರಿಗೆ ಒಂದು ಪೋಸ್ಟ್ ಇದೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್ ಇದೆ. ಒಟ್ಟಾರೆ 2A category ಅವರಿಗೆ 5 ಪೋಸ್ಟ್ ಇದೆ. ಸೊ ನೀವೇನಾದ್ರೂ 2A category claim ಮಾಡ್ತಾ ಇದ್ರೆ ಸೊ ನೀವು ಸಾಮಾನ್ಯ ಅಭ್ಯರ್ಥಿಗೆ ಬರ್ತೀರಾ. ಅದು ಅಕಸ್ಮಾತ್ ನೀವು ಗ್ರಾಮೀಣ ಅಥವಾ ಮಹಿಳೆ ಕೆಟಗರಿ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಬರ್ತೀರಾ. ಸೊ ಈ ರೀತಿ ನೋಡೋದಾದ್ರೆ ನಿಮಗೆ ಕೇವಲ 5 ಪೋಸ್ಟ್ ಗಳಿರುತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಮತ್ತೆ ನೀವು ಸದರಿ ಹುದ್ದೆಗಳು ಏನಿದೆ, ಸೊ ಇದಕ್ಕೆ ಕೇವಲ ಒಂದು ಜಿಲ್ಲೆಗೆ ಮಾತ್ರ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಮುಂದಿನ ಸ್ಲೈಡ್ ಗಳಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ವರ್ಗೀಕರಣ ಯಾವ ತರ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ ಅನ್ಕೊಂತೀನಿ. ಸೊ ನಿಮ್ಮ ಒಂದು ಕೆಟಗರಿಗೆ ನೀವು ನೋಡ್ಕೋಬಹುದು ಎಷ್ಟು ಹುದ್ದೆ ಇದೆ, ಸೊ ನೀವು ಎಷ್ಟು ಹುದ್ದೆಗೆ ಕಾಂಪಿಟೇಷನ್ ಮಾಡ್ತಿದ್ದೀರಾ ಅಂತ. 1000 ಒಟ್ಟಾರೆ ನೇಮಕಾತಿ ಹೌದು, ಬಟ್ ನೀವು ಕಾಂಪಿಟೇಷನ್ ಮಾಡ್ತಿರುವಂತದ್ದು ಇಷ್ಟು ಪೋಸ್ಟ್ ಗಳಿಗೆ ಮಾತ್ರ ಆಗಿರುತ್ತೆ. ಸೊ ಅದನ್ನ ನೀವು ಗಮನದಲ್ಲಿಟ್ಕೊಂಡು ಸೊ ಪರೀಕ್ಷೆಯನ್ನ ಎದುರಿಸಬೇಕಾಗಿ ಕೇಳ್ತೀನಿ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳ್ತಾ ಇದ್ದೆ ಏನಂದ್ರೆ ಒಂದು ಜಿಲ್ಲೆಗೆ ಮಾತ್ರ ಅವಕಾಶ ಅಂತ. ಸೊ ಅದ್ ಯಾವ ತರ ಇದೆ ನೋಡಿ, ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತೆ. ಅಂದ್ರೆ ಸರ್ ಇವಾಗ ಮೈಸೂರಲ್ಲಿ ಜಾಸ್ತಿ ಪೋಸ್ಟ್ ಇದೆ ಸರ್, ನಾನು ಮೈಸೂರಿಗೂ ಹಾಕ್ತೀನಿ ಸರ್, ಶಿವಮೊಗ್ಗಕ್ಕೂ ಹಾಕ್ತೀನಿ ಸರ್, ಯಾವ್ದು ಸಿಗುತ್ತೆ ಅದಕ್ಕೆ ಹೋಗ್ತೀನಿ ಸರ್, ಆ ತರ ಇಲ್ಲ ಸ್ನೇಹಿತರೆ. ನೋಡಿ, ಒಂದು ಜಿಲ್ಲೆಗೆ ಮಾತ್ರ ಅವಕಾಶ ಇರುತ್ತೆ. ಒಂದಕ್ಕಿಂತ ಹೆಚ್ಚು ಅರ್ಜಿಯನ್ನ ಸಲ್ಲಿಸಿದ್ದಲ್ಲಿ ಅಕಸ್ಮಾತ್ ನೀವು ಹೇಳಿದ್ರು ಕೂಡ ನೀವು ಸಲ್ಲಿಸ್ಬಿಟ್ರೆ ಸೊ ನಿಮಗೆ ಯಾವುದಕ್ಕೆ ಪರೀಕ್ಷೆಯನ್ನ ಬರೀತೀರೋ ಅದನ್ನ ಮಾತ್ರ ಪರಿಗಣಿಸ್ತಾರೆ. ಮತ್ತೆ ಸದರಿ ಅರ್ಜಿಯಲ್ಲಿ ಕೋರಲಾದ ಒಂದು ಜಿಲ್ಲೆಗೆ ಮಾತ್ರ ಪರಿಗಣಿಸಲಾಗುತ್ತೆ. ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನ ಯಾವುದೇ ಹಂತದಲ್ಲಿ ಬದಲಾವಣೆ ಅಥವಾ ತಿದ್ದುಪಡಿ ಮಾಡಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಇವರು ಮೊದಲೇ ಅಧಿಕೃತ ಅಧಿಸೂಚನೆಯಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ, ಸೊ ಯಾವ ಒಂದು ನೀವು ಜಿಲ್ಲೆಗೆ ಹೋಗ್ಬೇಕಂತಿರ್ತೀರಾ, ಸೊ ಅದೇ ಜಿಲ್ಲೆಗೆ ಅಪ್ಲಿಕೇಶನ್ ಅನ್ನ ಹಾಕಿ. ಸೊ ಈಗ ಉದಾಹರಣೆಗೆ ಮೈಸೂರು ಅಥವಾ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚು ಪೋಸ್ಟ್ ಗಳಿದಾವೆ, 71, 66 ಪೋಸ್ಟ್ಗಳು. ಸೊ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಅಥವಾ ನಿಮ್ಮ ಹೋಮ್ ಜಿಲ್ಲೆಯಲ್ಲೇ ಮಾಡ್ಬೇಕು ಅಂತ ಹೇಳಿದ್ರೆ ಸೊ ಅದಕ್ಕೆ ಜಿಲ್ಲೆಗೆ ಕೊಡ್ಬೋದು. ಮತ್ತೆ ಪರೀಕ್ಷೆ ಯಾವಾಗ್ಲೂ ಜಿಲ್ಲಾ ಕೇಂದ್ರಗಳಲ್ಲಿ ಇರುತ್ತೆ. ಸೊ ಹಾಗಾಗಿ ಅದೇ ಜಿಲ್ಲೆಯಲ್ಲಿ ನಿಮ್ಗೆ ಪರೀಕ್ಷೆ ಬರುತ್ತೆ. ಈಗ ಶಿವಮೊಗ್ಗ ಜಿಲ್ಲೆಗೆ ನೀವು ಅಪ್ಲೈ ಮಾಡಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲೇ ನಿಮಗೆ ಪರೀಕ್ಷೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನೀವು ಗಮನಿಸಬೇಕು ಅಂತ ಹೇಳ್ತಾ ಸೊ ಮುಂದಿನ ಸ್ಲೈಡ್ಗೆ ಹೋಗೋಣ.
ಹಾಗಾದ್ರೆ ಸರ್ ನಮಗೆ ಹುದ್ದೆ ಬಗ್ಗೆ ಗೊತ್ತಾಯ್ತು ಸರ್, ಹುದ್ದೆಯಲ್ಲಿ ಯಾವ ತರ ವಯೋಮಿತಿ ಇದೆ, ಅಪ್ಲಿಕೇಶನ್ ಫೀಸ್ ಎಷ್ಟಿದೆ, ಹಾಗೆ ಯಾವ ತರ ವರ್ಗೀಕರಣ ಮಾಡಿದ್ದಾರೆ, ಪ್ರತಿಯೊಂದು ಕೂಡ ಗೊತ್ತಾಗಿದೆ ಸರ್. ಹಾಗಾದ್ರೆ ಇದನ್ನ ಅರ್ಜಿ ತುಂಬೋದು ಯಾವಾಗ ಸರ್ ಅಂತ ಕೇಳೋದಾದ್ರೆ 4 ಮಾರ್ಚ್ 2024 ಬೆಳಗ್ಗೆ 11 ಗಂಟೆಯಿಂದ ಅರ್ಜಿ ತುಂಬಕ್ಕೆ ಅವಕಾಶವನ್ನ ಕೊಡ್ತಾರೆ, ಲಿಂಕ್ ಅನ್ನ ಕೊಡ್ತಾರೆ. ಸೊ 4 ಮಾರ್ಚ್ ಇಂದ ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಒಂದು ತಿಂಗಳ ಕಾಲಾವಕಾಶ ಇರುತ್ತೆ, ಅಂದ್ರೆ 3 ಏಪ್ರಿಲ್ 2024 ತನಕ ಕೂಡ ಅವಕಾಶ ಇರುತ್ತೆ ಅರ್ಜಿಯನ್ನ ತುಂಬಲಿಕ್ಕೆ. ರಾತ್ರಿ 12 ಗಂಟೆ ತನಕ ಕೂಡ ಅವಕಾಶ ಇರುತ್ತೆ 3ನೇ ತಾರೀಕು. ಬಟ್ ಅಲ್ಲಿ ತನಕ ಯಾರು ತಡ್ಕೋಬೇಡಿ. ಸೊ ಅಂದ್ರೆ ಒಂದಿಷ್ಟು ಆದಷ್ಟು ಬೇಗ ಅಪ್ಲಿಕೇಶನ್ ಅನ್ನು ತುಂಬಿ ಅಂತ ಹೇಳ್ಬಿಟ್ಟು, ಇನ್ನು ಫೀಸ್ ಅನ್ನ ಪೇಮೆಂಟ್ ಮಾಡ್ಲಿಕ್ಕೆ 6 ಏಪ್ರಿಲ್ ತನಕ ಸಮಯಾವಕಾಶ ಇರುತ್ತೆ. ಸೊ 3 ಏಪ್ರಿಲ್ಗೆ ಅರ್ಜಿ ತುಂಬೋದನ್ನ ಮುಗಿದ್ರೂ ಕೂಡ 6 ಏಪ್ರಿಲ್ ತನಕ ಪೇಮೆಂಟ್ ಅನ್ನ ಕೊಡ್ಲಿಕ್ಕೆ ನಿಮ್ಗೆ ಅವಕಾಶ ಇರತ್ತೆ ಅಂತ ಹೇಳ್ತಾ. ಇನ್ನೊಂದಿಷ್ಟು ಜನ ಡೌಟ್ ಕೇಳ್ತಾ ಇದ್ರಿ, ಸರ್ ಕಡ್ಡಾಯ ಕನ್ನಡ ನಾವು KPSC ಅಲ್ಲಿ ಬರ್ದಿದ್ವಲ್ಲ ಸರ್, ಮತ್ತೆ ಬರಿಬೇಕಂದ್ರೆ? ಹೌದು ಸ್ನೇಹಿತರೆ, ನೋಡಿ KEA ಇದು ನಡೆಸ್ತಾ ಇರೋದು, KPSC ಅಲ್ಲ. ಸೊ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ, ಸೊ ಅವರು ತಮ್ಮ ಅಧಿಕೃತ ಅಧಿಸೂಚನೆಯಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಗ್ಗೆ ಮಾತನಾಡಿದ್ದಾರೆ. ಸೊ ಇದರಲ್ಲಿ ಬಹು ಆಯ್ಕೆಯ ಮಾದರಿಯ ಪತ್ರಿಕೆ ಆಗಿರುತ್ತೆ, 150 ಅಂಕಗಳಿರುತ್ತೆ. ಸೊ ಕನಿಷ್ಠ 50 ಅಂಕ ಆದ್ರೂ ಗಳಿಸಬೇಕು ಅಂತ ಹೇಳಿದ್ದಾರೆ. ಬಟ್ ಯಾರು ಎಲಿಜಿಬಲ್ ಇದ್ದಾರೆ ಕಡ್ಡಾಯ ಕನ್ನಡಕ್ಕೆ? ಸೊ ಪ್ರಥಮ ಭಾಷೆ ಕನ್ನಡ ಓದೋರು ಬರಿಬೋದಾ ಬರಿಬಾರ್ದಾ ಅನ್ನೋ ಗೊಂದಲಕ್ಕೆ ಈ ಅಧಿಕೃತ ಅಧಿಸೂಚನೆಯಲ್ಲಿ ಯಾವುದೇ ರೀತಿ ಮಾಹಿತಿ ಇಲ್ಲ, ಇಷ್ಟು ಮಾತ್ರವನ್ನ ಕೊಟ್ಟಿದ್ದಾರೆ. ಬಟ್ ಸದರಿ ಹುದ್ದೆಗಳಿಗೆ ನೀವೇನು ಕಡ್ಡಾಯ ಕನ್ನಡ ಕೂಡ ಬರೀಲಿಕ್ಕೆ ರೆಡಿ ಇರ್ಬೇಕಾಗತ್ತೆ. ಯಾಕಂದ್ರೆ ನೀವು ಬರ್ದಿರುವಂತದ್ದು KPSC ಅಲ್ಲಿ, ಬಟ್ ಇದೀಗ KEA ಇಂದ ನಡೆಸ್ತಿರುವಂತದ್ದು. ಸೊ ಹಾಗಾಗಿ ನೀವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಸೊ ಕಡ್ಡಾಯ ಕನ್ನಡ ಕೂಡ ನೀವೇನು ಕನ್ನಡಕ್ಕೆ ಓದ್ಬೇಕಾಗತ್ತೆ, ಸೊ ಇದಕ್ಕೆ ಕೂಡ ಕಂಟಿನ್ಯೂ ಮಾಡ್ಕೊಂಡು ಓದ್ಬೋದು ಅಂತ ಹೇಳ್ತಾ, ಸೊ ಮುಂದಿನ ವಿಷಯವನ್ನ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ, ಸಿಲೆಬಸ್ ಏನು ಅಂತ ಹೇಳ್ತಾ ಕೇಳ್ತಾ ಇದ್ರು. ಸೊ ಇದಕ್ಕೂ ಮೊದಲು ಬಿಟ್ಟಂತ ಒಂದು ಪ್ರಸ್ತಾವನೆಯಲ್ಲಿ ನಿಮಗೆ ಸಿಲೆಬಸ್ ಯಾವ ರೀತಿ ಕೊಟ್ಟಿದ್ರು ಅಂತ ಹೇಳಿದ್ರೆ 25 marks revenue laws, 25 marks GK, 25 marks statistics, 25 marks mathematics, 25 marks quants, 25 marks reasoning, 25 marks English, 25 marks Kannada, 25 marks computer, ಈ ರೀತಿಯಾದಂತಹ ಒಂದು ಸಿಲೆಬಸ್ ಅನ್ನ ಕೊಟ್ಟಿದ್ರು. ಬಟ್ ಅಧಿಸೂಚನೆಯಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೇ ಅಧಿಸೂಚನೆಯಲ್ಲಿ ಕೊಟ್ಟಿರುವಂತಹ ಏನ್ ಸಿಲೆಬಸ್ ಇದೆ ಅದೇ ನಿಮಗೆ ಕೊನೆಯದಾಗಿ ಆಗತ್ತೆ. ಸೊ ಇದರಲ್ಲಿ ಕೊಟ್ಟಿರುವಂತಹ ಸಿಲೆಬಸ್ ನೋಡಿ, ಎರಡು ಪತ್ರಿಕೆ ಇದೆ. ಸೊ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಯನ್ನ ಬರಿಬೇಕಾಗತ್ತೆ. ಎರಡು ಕೂಡ 100 100 ಅಂಕಗಳಿಗೆ, ಅಂದ್ರೆ ಒಟ್ಟಾರೆ 200 ಅಂಕಗಳಿಗೆ ಪರೀಕ್ಷೆಯನ್ನ ಬರಿಬೇಕಾಗತ್ತೆ. ಸೊ ಬೆಳಗ್ಗೆ 2 ಅವರ್ ನಿಮಗೆ GK paper ಇತ್ತು ಅಂದ್ರೆ ಮಧ್ಯಾಹ್ನ 2 ಅವರ್ ನಿಮಗೆ ಯಾವುದು ಎರಡನೇ ಪತ್ರಿಕೆ ಇರುತ್ತೆ. ಸೊ ಇದು ನಾರ್ಮಲ್ ಗ್ರೂಪ್ ಸಿ ಗೆ ಯಾರು ಓದಿದ್ರಿ, CTI ಅಥವಾ ಗ್ರೂಪ್ ಸಿ ಎಕ್ಸಾಮ್ಸ್ ಗೆ ಯಾರು ಓದಿದ್ರಿ ಅವರಿಗೆ ಬಹಳ ಹೆಲ್ಪ್ಫುಲ್ ಆಗೋ ತರ ಒಂದು ಸಿಲೆಬಸ್ ಅನ್ನ ಇಟ್ಟಿದ್ದಾರೆ. ಬಟ್ ಇದರಲ್ಲಿ ಒಂದಿಷ್ಟು ಚೇಂಜಸ್ ಇದೆ. ಸೊ ಅದ್ ಯಾವ್ದಾವ್ದು ಅಂತ ನೋಡ್ತಾ ಇರ್ಬೇಕು. ನೋಡಿ, ಮೊದಲನೇ ಸಿಲೆಬಸ್ ಏನಿದೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಸೊ ನಾನು ನಿಮ್ಗೆ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ, ಕರೆಂಟ್ ಅಫೇರ್ಸ್ ಓದೋದ್ರ ಜೊತೆಗೆ ಅದರ ಸಂಬಂಧಿತ GK ಅನ್ನ ಕೂಡ ನೀವು ಓದ್ಬೇಕು ಅಂತ. ಉದಾಹರಣೆಗೆ ಈಗ ಫಿಫಾ ವರ್ಲ್ಡ್ ಕಪ್ ನಡೀತಿದೆ ಅಂತ ಹೇಳಿದ್ರೆ ಯಾರ್ ಗೆದ್ರು ಯಾರು ಸೋತ್ರು ಅನ್ನೋದನ್ನ ನೀವು ಓದಿರ್ತೀರಾ, ಎಲ್ಲಿ ನಡೀತು ಅನ್ನೋದನ್ನ ಓದಿರ್ತೀರಾ, ಕರೆಂಟ್ ಅಫೇರ್ಸ್ ನ ಓದಿರ್ತೀರಾ. ಬಟ್ ಅದ್ರ ಜೊತೆ GK ನ ಕೂಡ ಓದ್ಬೇಕು. ಫಿಫಾ ಸಂಸ್ಥೆ ಎಲ್ಲಿದೆ, ಅದು ಯಾವಾಗಿಂದ ಸ್ಟಾರ್ಟ್ ಆಯ್ತು, ಭಾರತ ಯಾಕೆ ಫಿಫಾ ವರ್ಲ್ಡ್ ಕಪ್ ನಲ್ಲಿ ಆಡೋದಿಲ್ಲ, ಸೊ ಅದರ ಅರ್ಹತಾ ಷರತ್ತುಗಳೇನೇನು, ಈ ತರ ಸಂಬಂಧಿತ GK ಅನ್ನ ಕೂಡ ನೀವು ಓದ್ಬೇಕಾಗತ್ತೆ. ಸೊ ಹಾಗಾಗಿ ಮತ್ತೆ ಇದು KEA exam ಇದೆ ಸರ್, ಎಷ್ಟು ವರ್ಷದ ಕರೆಂಟ್ ಅಫೇರ್ಸ್ ಕವರ್ ಮಾಡ್ಬೇಕು ಅಂದ್ರೆ ನೀವು ಗಮನಿಸಿ, KEA exams ಏನೇನ್ ಆಗಿದಾವೆ ಇದುವರೆಗೂ ಅಂದ್ರೆ ರೀಸೆಂಟ್ ಪಾಸ್ಟ್ ನಲ್ಲಿ. ಸೊ ನೀವು ಗಮನಿಸಿದ್ರೆ KEA ಅವರು ಒಂದು ವರ್ಷದ ಹಳೆಯ ಕರೆಂಟ್ ಅಫೇರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಏನ್ ಗಮನಿಸ್ಕೋಬೇಕು, ಈ 6 ಮಂತ್ಸ್ ಅಂತೂ ಓದೇ ಓದ್ತೀರಾ. ಅಂದ್ರೆ ಇದು ನೋಡಿ, ಅಪ್ಲಿಕೇಶನ್ ಮುಗಿಯೋದು ಏಪ್ರಿಲ್ ಆಗುತ್ತೆ. ಸೊ ಹಾಗಾದ್ರೆ ನಿಮ್ಗೆ ಮೇಗೆ ಎಲೆಕ್ಷನ್ಸ್ ಈ ರೀತಿ ಬಂದ್ರು ಕೂಡ ಜೂನ್ ನಲ್ಲಿ ಎಕ್ಸಾಮ್ಸ್ ಆದ್ರೆ ಸೊ ಆ 6 ಮಂತ್ಸ್ ಕರೆಂಟ್ ಅಫೇರ್ಸ್ ನೀವು ಓದೇ ಓದಿರ್ತೀರಾ ಜನವರಿಯಿಂದ. ಬಟ್ ಕಳೆದ ಹೋದ ವರ್ಷ ಜೂನ್ ಇಂದಾನು ನೀವು ಕರೆಂಟ್ ಅಫೇರ್ಸ್ ಒಮ್ಮೆ ನೋಡ್ಕೊಂಡಿದ್ರೆ ನಿಮಗೆ ಬಹಳ ಸೂಕ್ತ. ಸೊ ಈ ಕರೆಂಟ್ ಅಫೇರ್ಸ್ ಮತ್ತು ಅದರ ರಿಲೇಟೆಡ್ GK ನ ನೋಡಿದ್ರೆ ಈ ಪರ್ಟಿಕ್ಯುಲರ್ ಸಿಲೆಬಸ್ ನಲ್ಲಿ ನೀವು ಈಸಿಲಿ ಎಕ್ಸೆಲ್ ಮಾಡಬಹುದು. ಹಾಗೇನೆ ದೈನಂದಿನ ಗ್ರಹಿಕೆಯ ವಿಷಯಗಳು ನೋಡಿ, ಸಿಲೆಬಸ್ ನೀವು ಎಲ್ಲೇ ನೋಡಿದ್ರು ಕೂಡ ಸೈನ್ಸ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿಲ್ಲ, ವಿಜ್ಞಾನ ಅಂತ ಮೆನ್ಷನ್ ಮಾಡಿಲ್ಲ. ಇದು ನಿಮಗೆ ಸಿಲೆಬಸ್ ನಲ್ಲಿ ಇದೆ. So day to day life ನಲ್ಲಿ ಆಗುವಂತಹದ್ದು ಸೈನ್ಸ್ ಕೂಡ ಆಗಿರ್ಬೋದು. ಸೊ ಹಾಗಾಗಿ ಇದನ್ನ ಒಂದ್ಸತಿ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಭಾರತ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ಅಂದ್ರೆ ಕಂಪ್ಲೀಟ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲ, ಇನ್ಸ್ಟೆಡ್ ಇಂಪಾರ್ಟೆಂಟ್ ಇರುವಂತಹ ವಿಷಯಗಳು ಅಂತ ಹೇಳ್ಬಿಟ್ಟು ಮೆನ್ಷನ್ ಆಗಿದೆ. ಸೊ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನಿಮಗೆ ಇಲ್ಲಿ ಸೈಡ್ ಗೆ ಬರಿತೀನಿ, ನಿಮಗೆ ಗೊತ್ತಾಗಬೇಕಂತ ಹೇಳಿದ್ರೆ ಕರೆಂಟ್ ಅಫೇರ್ಸ್, ಸ್ವಲ್ಪ ಮಟ್ಟಿಗೆ ಡೇ ಟು ಡೇ ಅಲ್ಲಿ ನಡೆಯುವಂತಹ ಸೈನ್ಸ್, ಹಾಗೇನೆ ಪಾಲಿಟಿ ಇದೆ. ಸೊ ನೆಕ್ಸ್ಟ್ ನೋಡಿ, ವಿಶೇಷವಾಗಿ ಕರ್ನಾಟಕ ಸಂಬಂಧಿಸಿದಂತಹ ಭಾರತದ ಇತಿಹಾಸ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಗಮನಿಸಬೇಕಾಗಿರೋದೇನಂದ್ರೆ ಕರ್ನಾಟಕ ಇತಿಹಾಸವನ್ನ ನೀವು ಓದ್ಬೇಕು, ಮತ್ತೆ ಭಾರತ ಇತಿಹಾಸವನ್ನ ಕೂಡ ಓದ್ಬೇಕು. ಸೊ ಇಲ್ಲಿ ಹಿಸ್ಟ್ರಿ ಬರುತ್ತೆ. ಬಟ್ ಇಲ್ಲಿ ನೋಡಿ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭಾರತ ಇತಿಹಾಸವನ್ನ ನಾವು ಓದ್ಬೇಕಾಗಿದೆ. ಸೊ ಆದ್ರೆ ನೀವು ಹಂಗಾದ್ರೆ ಸರ್ ನಾವು ಬರೀ ವಿಜಯನಗರ ಮತ್ತೆ ಮೈಸೂರನ್ನ ಅಷ್ಟೇ ಓದ್ಬೇಕಾ ಅಂದ್ರೆ ಇಲ್ಲ ಸ್ನೇಹಿತರೆ, ಎಂಟೈರ್ ಕರ್ನಾಟಕ ಇತಿಹಾಸವನ್ನ ಓದ್ಬೇಕು, ಹಾಗೆ ಭಾರತ ಇತಿಹಾಸವನ್ನ ನೋಡ್ಕೋಬೇಕು. ಬಟ್ ಅತಿ ಹೆಚ್ಚು ನೀವು ಯಾವ್ದಕ್ಕೆ ಫೋಕಸ್ ಮಾಡ್ಬೇಕು, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆನ್ಸ್ ನ ಕೊಡ್ಬೇಕು. ಹಾಗೆ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು, ಇದು ಜಿಯೋಗ್ರಫಿ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಸೊ ನೀವು ಕರ್ನಾಟಕ ಜಿಯೋಗ್ರಫಿನೂ ಕೂಡ ಫೋಕಸ್ ಮಾಡಬೇಕು. ನಂತರದಲ್ಲಿ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳು. ಸೊ ಏನು ಪ್ರಾವಿನ್ಷಿಯಲ್ ಅಡ್ಮಿನಿಸ್ಟ್ರೇಷನ್ ಇದೆ. So administration related public administration ಅಂತ ಏನ್ ಕರಿತೇವೆ, ಸೊ ಅದೊಂದು ಸಬ್ಜೆಕ್ಟ್ ಇದೆ. ಸೊ ಇದನ್ನ ಸರ್ ಯಾವ್ದು ಸರ್ ಇದು ಯಾವ ಬುಕ್ ಅಲ್ಲಿ ಇರುತ್ತೆ ಸರ್ ಅಂತ ಗೊಂದಲ ಪಡೋದು ಬೇಡ. ಸೊ ಇದು ನಿಮಗೆ NCERT books ನಲ್ಲಿ ಸಿಗುತ್ತೆ. So public administration so basic books ನಲ್ಲಿ ಇದಾವೆ. ಸೊ ಇದನ್ನ ಒಮ್ಮೆ ನೋಡ್ಕೊಳ್ಬೇಕಾಗತ್ತೆ. ಈಗ ನೋಡು, ಜಿ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಇದನ್ನ ನೀವು ಗ್ರೂಪ್ ಸಿ ಕೂಡ ಓದಿದ್ರಿ, ಬಟ್ ಇಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಅದನ್ನ ನೀವು ಗಮನಿಸಬೇಕು. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳು, ಕೋಆಪರೇಟಿವ್ಸ್ ಕೂಡ ಇದೆ, ಗಮನಿಸಿ. ಸಂಬಂಧಿಸಿದ ಉಪಕ್ರಮಗಳನ್ನ ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ ಕುರಿತು ವಿಷಯಗಳು ಅಂತ ಅಂದ್ರೆ ಈ ಪಂಚಾಯತ್ ರಾಜ್ ಏನಿದೆ ಅಥವಾ ಸಹಕಾರ ಸಂಘಗಳೇನಿದೆ ಅದರ ಅಭಿವೃದ್ಧಿ ಕುರಿತು ಕರ್ನಾಟಕದಲ್ಲಿರುವಂತಹ ಆರ್ಥಿಕತೆಗೆ ಸಂಬಂಧಿಸಿದ ವಿಷಯಗಳನ್ನು ಓದಬೇಕು. ಅಂದ್ರೆ ಕರ್ನಾಟಕ ಎಕನಾಮಿಕ್ಸ್ ಅನ್ನ ಓದ್ಬೇಕು ಪ್ರಮುಖವಾಗಿ. ಸೊ ಅದರಲ್ಲೂ ಕೂಡ ಯಾವ್ದಕ್ಕೆ ಫೋಕಸ್ ಮಾಡಿ ಓದ್ಬೇಕು? ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರ ಸಂಘಗಳ ಕೋಆಪರೇಟಿವ್ ಸೊಸೈಟಿಗೆ ಸಂಬಂಧಪಟ್ಟಂತೆ ನೀವು ಓದ್ಬೇಕಾಗತ್ತೆ. ನೆಕ್ಸ್ಟ್ ಕರ್ನಾಟಕದ ಪರಿಸರ ಸಂಬಂಧಿತ ಸಮಸ್ಯೆಗಳು, ಅಭಿವೃದ್ಧಿ ಕುರಿತು ವಿಷಯಗಳು ಅಂದ್ರೆ ಎನ್ವಿರಾನ್ಮೆಂಟಲ್ ಸೈನ್ಸ್ ಏನಿದೆ ಅದು ಕೂಡ ಕರ್ನಾಟಕ ರಿಲೇಟೆಡ್ ಓದ್ಬೇಕಾಗತ್ತೆ. ಸೊ ಸ್ನೇಹಿತರೆ, ಇವಾಗ ನಿಮ್ಗೆ ಸಿಲೆಬಸ್ ಒಂದಿಷ್ಟು ಐಡಿಯಾ ಬಂದಿದೆ ಅಂತ ಅನ್ಕೊಂತೀನಿ, GK ಅಲ್ಲಿ ಯಾವ್ದಾವ್ದು ಓದ್ಬೇಕು ಅಂತ. ಸೊ ನೀವು ರ್ಯಾಂಡಮ್ ಆಗಿ ಎಲ್ಲದನ್ನು ಓದ್ತಾ ಕೂರೋದಲ್ಲ, ಸೊ ಪರ್ಟಿಕ್ಯುಲರ್ಲಿ ಸಿಲೆಬಸ್ ಏನಿದೆ ಅದನ್ನ ಮಾತ್ರ ಓದ್ಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಮುಂದಿನ ವಿಡಿಯೋಗಳಲ್ಲಿ ನನಗೆ ಹೆಚ್ಚು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಈಗ ನೋಡಿ, ಪೇಪರ್ 2 ಅಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಕನ್ನಡ, ಇದು ಸೇಮ್ ಏನು ಗ್ರೂಪ್ ಸಿ ಗೆ ಇದಾವೆ ಅದೇ ರೀತಿ ಇದೆ ಪತ್ರಿಕೆ ಎರಡು. ಸೊ ಗ್ರೂಪ್ ಸಿ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇನೆ. ಸೊ ಅದ್ರಲ್ಲಿ ನೀವು ಒಮ್ಮೆ ನೋಡ್ಕೊಳ್ಬಹುದು. ಸೊ ಕನ್ನಡ ಯಾವ ತರ ಇದೆ, ಇಂಗ್ಲಿಷ್ ಯಾವ ತರ ಇದೆ, ಕಂಪ್ಯೂಟರ್ ಅವೇರ್ನೆಸ್ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಟ್ಟಾರೆ ಈ ಸದರಿ ಹುದ್ದೆಗಳಿಗೆ ಈ ರೀತಿ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ಒಂದಿಷ್ಟು ಜನಕ್ಕೆ ಕನ್ನಡದಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಇಂಗ್ಲಿಷ್ ನಲ್ಲಿ ನಾನು ನಿಮಗೆ ಸಿಲೆಬಸ್ ಅನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ನೋಡಿ, general knowledge topics related to current events, matters of day to day understanding, matters of a broad view of the Constitution of India, history of India with special reference to Karnataka, geography of India in relation to the Karnataka, matters relating state and territorial administration, matters relating to the development of the economy of Karnataka, including initiatives related to the rural development, Panchayat Raj institutions and rural cooperative societies ಅಂತ ಹೇಳ್ಬಿಟ್ಟು. Next matters related to environmental issues and development of Karnataka ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇಂಗ್ಲಿಷ್ ನಲ್ಲಿ ಕೂಡ ಸಿಲೆಬಸ್ ನ ಕೊಟ್ಟಿದ್ದೇನೆ. ಸೊ ಇದನ್ನ ಒಂದ್ ಕಡೆ ಬರ್ಕೊಳ್ಬೇಕಾಗತ್ತೆ. ಬರ್ಕೊಂಡು ಅದ್ರ ಸಂಬಂಧಿತ ಪುಸ್ತಕಗಳು ನಿಮ್ಮ ಹತ್ರ ಯಾವ್ದಿದಾವೆ ಅನ್ನೋ, ಮತ್ತೆ ಗ್ರೂಪ್ಸ್ ಗೆ ಓದಿರ್ತೀರಾ ಜನರಲ್ ಆಗಿ, ಬಟ್ ಅದನ್ನ ನೀವು ಕರೆಕ್ಟ್ ಆಗಿ ನೋಡ್ಕೊಳ್ತಾ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಸೊ ಈಗಿಂದಾನೇ ನೀವು ತಯಾರಿ ಮಾಡಿದ್ರಿ ಅಂತ ಹೇಳಿದ್ರೆ ಪರೀಕ್ಷೆ ಆಗುವ ಸಮಯಕ್ಕೆ ನೀವು ಸೂಕ್ತ ರೀತಿ ತಯಾರಿಯನ್ನ ಪಡ್ಕೊಂಡಿರ್ತೀರಾ. ಸೊ ಇದು ನಾನ್ ನಿಮಗೆ ಹೆಚ್ಚು ಗೊಂದಲವನ್ನ ಕ್ಲಿಯರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಬಟ್ ಸುಮಾರು ಜನಕ್ಕೆ ಇನ್ನೂ ಗೊಂದಲ ಇದ್ರೆ ಸೊ KEA ಅವರು ಹೆಲ್ಪ್ ಲೈನ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ಇದು ಅಧಿಕೃತ ಅಧಿಸೂಚನೆಯಲ್ಲಿದೆ. ಸೊ ಹೆಲ್ಪ್ ಲೈನ್ ನಂಬರ್ ನೀವು ಬರ್ಕೊಳ್ಬಹುದು, 08023460460 ಅಂತ ಹೇಳ್ಬಿಟ್ಟು. ಸೊ KEA help line ಗೆ ನೀವು ಕಾಲ್ ಮಾಡಿದ್ರೆ ಏನೇ ಡೌಟ್ಫುಲ್ ಇದ್ರು ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಸೊ ಇದು ಅಧಿಕೃತವಾಗಿ ನಿಮ್ಗೆ ಮಾಹಿತಿ ಸಿದ್ದಂಗಾಗತ್ತೆ. ಸೊ ಸ್ನೇಹಿತರೆ, ಇದು ನಾನು ನಿಮ್ಗೆ ಡೌಟ್ಸ್ ನ ಕ್ಲಿಯರ್ ಮಾಡಿದ್ದೇನೆ. ಬಟ್ ಸ್ನೇಹಿತರೆ, ನಿಮ್ಗೆ ಇನ್ನೂ ಹೆಚ್ಚು ಯಾವ ತರ ತಯಾರಿ ಮಾಡ್ಬೇಕು ಸರ್ ಅಂತ ಹೇಳಿದ್ರೆ, ಸೊ ಸ್ನೇಹಿತರೆ, ನಿಮ್ಗೆ ಮೊದಲನೇದಾಗಿ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಏನಿದೆ, ಸೊ GK paper ಇದು PUC ಹಂತದ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಸಡಿಲವಾಗಿ ಅಥವಾ ಈಸಿಯನ್ನೇ ಬರ್ಬೋದು. ಬಟ್ ಏನಂತ ಹೇಳಿದ್ರೆ ಹೆಚ್ಚು ಸ್ಕೋರ್ ಅನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನೀವು ಹುದ್ದೆಗಳನ್ನ ನೋಡಿದ್ರೆ ಕೇವಲ 1 ಅಥವಾ 2 ಪೋಸ್ಟ್ ಇದೆ ನಿಮ್ಮ ಒಂದು ಕೆಟಗರಿಗೆ. ಸೊ ಹಾಗಾಗಿ ನೀವು ಹೆಚ್ಚು ಸ್ಕೋರ್ ಮಾಡಿದ್ರೆ ಮಾತ್ರ ಒಳಗಾಗ್ತೀರಾ. ಸೊ ಸುಮಾರು ಜನ ಇನ್ನೂ ಕೂಡ ಹೇಳ್ತಾರೆ, ಸರ್ ಸ್ಕ್ಯಾಮ್ ಆಗ್ತದಲ್ಲ ಸರ್, ಏನ್ ಸರ್ ಅಂತ ಹೇಳ್ಬಿಟ್ಟು. ಸೊ ನೋಡಿ ಸ್ನೇಹಿತರೆ, 500 ಪೋಸ್ಟ್ ಇದ್ರು 300 ಪೋಸ್ಟ್ ಸ್ಕ್ಯಾಮ್ ಆಯ್ತು ಅಂತಾನೆ ಅನ್ಕೊಳ್ಳಿ ನಿಮಗೆ. ಬಟ್ 200 ಪೋಸ್ಟ್ ಇರೋರು ಜೆನ್ಯೂನ್ ಆಗಿ ಟಾಪ್ ಸ್ಕೋರರ್ಸ್ ಸೆಲೆಕ್ಷನ್ ಆಗಿರ್ತಾರೆ. ನೀವೇ ಯಾಕೆ ಅದಾಗಿರ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸೊ ಹಾಗಾಗಿ ಟಾಪ್ ಸ್ಕೋರ್ ಮಾಡಿದ್ರೆ ಮಾತ್ರ ನೀವು ಹುದ್ದೆಯನ್ನ ಪಡ್ಕೊಳ್ಬಹುದು. ಆ ಟಾಪ್ ಸ್ಕೋರ್ ಮಾಡ್ಲಿಕ್ಕೆ ನಿಮ್ಗೆ ಹಲವಾರು ಅವಕಾಶ ಇರುತ್ತೆ. ಸೊ ಸ್ನೇಹಿತರೆ, ಅಚೀವರ್ ಸಂಸ್ಥೆಯಲ್ಲಿ ಈ ಹಿಂದೆ ಪಾಸ್ ಆದಂತಹ ರಿಸಲ್ಟ್ಸ್ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಸ್ನೇಹಿತರೆ, ಇದು ಇತ್ತೀಚೆಗಷ್ಟೇ ಬಂದಂತ ರಿಸಲ್ಟ್ಸ್, SBI clerk ನ ರಿಸಲ್ಟ್ಸ್ ಹೊರ ಬಂದಿದೆ ಸ್ನೇಹಿತರೆ. ಸೊ ಅಚೀವರ್ಸ್ ಸಂಸ್ಥೆಯಲ್ಲಿ ಕಳೆದ 10 ವರ್ಷದಿಂದ ಕೂಡ ಬ್ಯಾಂಕಿಂಗ್ ನಲ್ಲಿ ಅತ್ಯುತ್ತಮ ರಿಸಲ್ಟ್ಸ್ ನ ಕರ್ನಾಟಕದಲ್ಲಿ ತಗೋ ಬರ್ತಾ ಇದೆ. ಸೊ ಈ ಬಾರಿ ಕೂಡ SBI clerk ನಲ್ಲಿ ಅತ್ಯುತ್ತಮ ರಿಸಲ್ಟ್ಸ್ ಅನ್ನ ತೆಗೆದಿದ್ದಾರೆ. ಎಲ್ಲರೂ ಕೂಡ ಪ್ರಿಲಿಮಿನರಿ ಹಂತದ ಎಕ್ಸಾಮ್ಸ್ ನ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಸೆಲೆಕ್ಷನ್ಸ್, ಇದು ಬರೀ ಪ್ರಿಲಿಮಿನರಿ ಎಕ್ಸಾಮ್ ಪಾಸ್ ಆಗಿದ್ರೆ ಸೆಲೆಕ್ಷನ್ಸ್ ಯಾರ್ಯಾರು ಆಗಿದ್ದಾರೆ ಅಂತ. ಇನ್ನು ಕರ್ನಾಟಕ ಬ್ಯಾಂಕ್ PO ಜನವರಿ 1ಕ್ಕೆ ರಿಸಲ್ಟ್ ಬಂದಿತ್ತು. ಹಾಗೆ RRB PO ಕೂಡ ರಿಸಲ್ಟ್ ಬಂದಿತ್ತು. ಸೊ ನಮ್ಮ ಸ್ಟೂಡೆಂಟ್ ಪಾಸ್ ಆಗಿದ್ದಾರೆ. ಹಾಗೆ BSF ಗೆ ಕೂಡ ಆಯ್ಕೆ ಆಗಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಸೊ ಈ ರೀತಿ ಕೂಡ ಸೆಲೆಕ್ಷನ್ಸ್ ಕೂಡ ಆಗಿದೆ ಕಳೆದ ವರ್ಷದಲ್ಲಿ. ಸೊ ಇತ್ತೀಚೆಗೆ ಬಂದ ರಿಸಲ್ಟ್ಸ್ ಅನ್ನ ನಾನು ನಿಮ್ಗೆ ಹೇಳಿರ್ಲಿಲ್ಲ. ಸೊ ಹಾಗಾಗಿ ಇದನ್ನ ಹೇಳ್ತಾ ಇದ್ದೇನೆ. ಸೊ ನಂತರದಲ್ಲಿ ಬೇರೆ ರಿಸಲ್ಟ್ ಅನ್ನ ನೀವು ನೋಡೋದಾದ್ರೆ SSC GD ಗೆ ಕೂಡ ನಾನು ನಿಮ್ಗೆ ನಮ್ಮಲ್ಲಿ ಸರಣಿ ವಿಡಿಯೋಗಳನ್ನ ಮಾಡಿದ್ವಿ. ಸೊ ಈ ಬಾರಿ ಕೂಡ SSC GD ಪರೀಕ್ಷೆ ನಡೀತಾ ಇದೆ. ಸೊ ನೀವು ನಿಮ್ಗೆ ಏನಾದ್ರು SSC GD analysis ಅನ್ನ ಮಾಡ್ಬೇಕಂತ ಹೇಳಿದ್ರೆ, ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ಹೇಳಿದ್ರೆ, ಸೊ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅದ್ರ ಸಂಬಂಧಿತ ವಿಡಿಯೋಗಳನ್ನ ಮಾಡ್ತೇವೆ. ಸೊ SSC GD ಕೂಡ ಯಾರ್ಯಾರು ನಮ್ಮ ವಿಡಿಯೋಗಳನ್ನ ನೋಡಿದ್ರೆ ಎಲ್ಲರಿಗೂ ಕೂಡ ಆಲ್ the best, ಮತ್ತೆ ಎಲ್ಲರೂ ಕೂಡ ಈ ಬಾರಿ ಆಯ್ಕೆ ಆಗ್ಬೇಕು ಅಂತ ಹೇಳ್ತಾ. ಸೊ ಮುಂದೆ ಸ್ನೇಹಿತರೆ, ನಿಮ್ಗೆ LIC ಬಗ್ಗೆ ನಮಗೆ ಹೇಳಿದೆ. LIC ADO ದಲ್ಲಿ ನಮ್ಮಲ್ಲಿ ಹೆಚ್ಚು ಹೆಚ್ಚು ಸೆಲೆಕ್ಷನ್ಸ್ ನಮ್ಮಲ್ಲಿ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಇನ್ನು ಸ್ನೇಹಿತರೆ, IBPS, RRB PO ಮತ್ತು ಕ್ಲರ್ಕ್ ಏನಿತ್ತು, ಸೊ ಕಳೆದ ಬಾರಿ ಆಗಸ್ಟಿನ ಏನು ಎಕ್ಸಾಮ್ಸ್ ನೇಮಕಾತಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಕೂಡ ನಮ್ಮಲ್ಲಿ ಅತ್ಯುತ್ತಮ ರಿಸಲ್ಟ್ಸ್ ಅನ್ನ ತಗೋ ಬಂದಿದ್ರು. ಇನ್ನು KPSC ಮತ್ತು KTET ಅಲ್ಲಿ ಕೂಡ ಅತ್ಯುತ್ತಮ ಮಾರ್ಕ್ಸ್ ಅನ್ನ ತೆಗೆದಿದ್ದಾರೆ ಸ್ಟೂಡೆಂಟ್ಸ್. ಸೊ ಸ್ನೇಹಿತರೆ, ನಮ್ಮದೇ ಆದಂತಹ ಒಂದು ಸ್ಟಡಿ ಹಾಲ್ ಕೂಡ ಇದೆ. ಸೊ ಸತತ 5ನೇ ವರ್ಷದ ಸ್ಟಡಿ ಹಾಲ್ ಇದಾಗಿದೆ. ಸೊ ಇದು ಪ್ರತ್ಯೇಕ ಕ್ಯಾಬಿನ್ಗಳು ಲಭ್ಯ ಇರುತ್ತೆ. ಸೊ ಜೊತೆಗೆ ಹೊಸ ನೂತನ ಬ್ಯಾಚ್ ಗಳು ಕೂಡ ಸ್ಟಾರ್ಟ್ ಆಗ್ತಾ ಇದಾವೆ. ಸ್ಟೇಟ್ ಗವರ್ಮೆಂಟ್ ಗೆ ಸಪರೇಟ್ ಬ್ಯಾಚ್, ಹಾಗೆ ಬ್ಯಾಂಕಿಂಗ್ ಮತ್ತು ರೈಲ್ವೇಸ್ ಲೋಕೋ ಪೈಲಟ್ ಗೆ, SSC ಗೆ ಪ್ರತ್ಯೇಕ ಬ್ಯಾಚ್ ಗಳು ಪ್ರಾರಂಭವಾಗ್ತಾ ಇದೆ. ಸೊ ಅದಕ್ಕೆ ನೀವು ಮಾಹಿತಿ ಬೇಕಿತ್ತು ಅಂದ್ರೆ ನಮ್ಮನ್ನ ಸಂಪರ್ಕಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ತಿಲಕ್ ನಗರ 1ನೇ ಕ್ರಾಸ್, ರಾಘವೇಂದ್ರ ಮಠದ ರಸ್ತೆ, ಶಿವಮೊಗ್ಗದಲ್ಲಿ ಸತತ 10 ವರ್ಷದಿಂದ ಕೂಡ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸ್ಕೊತಾ ಬಂದಿದೆ. ಇನ್ನು ಅತಿ ಹೆಚ್ಚು ಮಾಹಿತಿಗಾಗಿ ನೀವು ಈ ನಂಬರ್ಗೆ ನೀವು ಸಂಪರ್ಕಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಸೊ ಇದನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಯಾರ್ಯಾರು ಸೆಕೆಂಡ್ PUC ಮಾಡಿದ್ದಾರೆ, ಯಾರ್ಯಾರಿಗೆ ವಯೋಮಿತಿ ಬರುತ್ತೆ, ಸೊ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಅಚೀವರ್ಸ್ ಕೋಚಿಂಗ್ ಸೆಂಟರ್ ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.